Hi friends, welcome back to my YouTube channel. ನಾನು Pushpa. ಹೇಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಈ ವ್ಲಾಗ್ ಬಂದು ಅಮ್ಮನ ಮನೆಯಿಂದ, ಅಂದರೆ ಅಮ್ಮನ ಊರಲ್ಲಿ ಊರಿಗೆ ಹೋದೆ ನಾನು. ಅಂದರೆ ಬಟ್ಟೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು, ದೀಪಾವಳಿ ಹಬ್ಬಕ್ಕೆ ಬಟ್ಟೆ ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟ್ ನಾನು ನಮ್ಮ ಅಮ್ಮನ ಊರಿಗೆ ಹೋದೆ. ಸಂಜೆ ಆಗಿತ್ತು, ನಾವು ಬೆಳಗ್ಗೆನೇ ಹೋಗಿದ್ವಿ ಶಾಪಿಂಗ್ ಅಂತ ಹೇಳಿ. ಸೊ ಸಂಜೆ ನಾವು ಶಾಪಿಂಗ್ ಎಲ್ಲ ಮುಗಿಸ್ಕೊಂಡು ಅಮ್ಮನ ಊರಿಗೆ ಬಂದ್ವಿ ಹಬ್ಬಕ್ಕೆ ಅಂತ ಹೇಳಿ, ದೀಪಾವಳಿ ಹಬ್ಬಕ್ಕೆ ಅಂತ ಹೇಳಿ. ಸೊ ಬಂದು ನೆಕ್ಸ್ಟ್ ಡೇ ವ್ಲಾಗ್ ಇದ್ದು. ಸೊ ನಾವು ಬಂದಿದ್ದು ಮಂಡೇ, ಸೋಮವಾರ ನಾವು ಬಂದಿದ್ದು. ಅಂದರೆ ಹಬ್ಬ ಇದ್ದಿದ್ದು ಬುಧವಾರ. ಸೊ ಮಂಗಳವಾರದ ವ್ಲಾಗ್ ಇದ್ದು. ಅಂದರೆ ಸೋಮವಾರ ಬಂದ್ವಿ, ಅದ್ರ ನೆಕ್ಸ್ಟ್ ಡೇ ಮಂಗಳವಾರದ ವ್ಲಾಗ್ ಇದು. ಸೊ ಅಮಾವಾಸ್ಯೆ ಇತ್ತು ಅಲ್ವಾ, ಸೊ ಹಾಗಾಗಿ ಪೂಜೆ ಎಲ್ಲ ಆಗಿತ್ತು ಮನೆಯಲ್ಲಿ. ಅಂದರೆ ಅದಕ್ಕೆ ಅಂತ ಹೇಳಿ ನಮ್ಮದು ದೇವ್ರ ಮನೆಯೂ ಕೂಡ ನಾನು ನಿಮಗೆ ತೋರಿಸ್ತಿದ್ದೀನಿ. ಅಮ್ಮನ ಮನೆ ದೇವ್ರ ದೇವ್ರ ಮನೆ ಇದು. ಸೊ ಇದೊಂದು ಮಂಟಪ, ಅಂದರೆ ಇದು ನಮ್ಮ ಅಪ್ಪನೇ ಮಾಡಿಸಿದ್ದು. ನಮ್ಮಪ್ಪ ಇದ್ದಾಗ ಅಪ್ಪನೇ ಮಾಡಿಸಿದ್ದಿದ್ದು ಮಂಟಪ. ತುಂಬಾ ದೊಡ್ಡದಾಗಿ ಚೆನ್ನಾಗಿದೆ ಅಂತ ಹೇಳ್ಬೋದು. ಸೊ ಪ್ರತಿಯೊಂದು ಕಡೆಯೂ ನಮ್ಮ ಅಪ್ಪಂದೊಂದು ಮೆಮೊರಿನೇ ಇದೆ, ಒಂದೊಂದು ವಸ್ತುಗಳಲ್ಲೂ ಮೆಮೊರಿ ಇದೆ ಅಂತ ಹೇಳ್ಬೋದು. ಆ ಥರ ಮಾಡಿಬಿಟ್ಟು ಹೋಗಿದ್ದಾರೆ ನಮ್ಮಪ್ಪ. ಸೊ ಇದೊಂದು ಹಾಗೇ ಕಲರ್ ಕಲರ್ ಲೈಟ್ ಇತ್ತು, ಹಾಗೇ ನಿಮಗೆ ತೋರಿಸ್ತಿದ್ದೀನಿ. ಮೇಲ್ಗಡೆ ಈ ಥರ ಡಿಸೈನ್ ಮಾಡಿಸಿರೋದು ನಮ್ಮ ಅಮ್ಮನ ಮನೇಲಿ, ಅಂದರೆ ದೇವ್ರ ಮನೆ ಇದು ಮೇಲ್ಗಡೆ. ಸೊ ನೋಡ್ತಿರ್ಬೋದು. ಸೊ ಪೂಜೆ ಇವತ್ತು ಅಮಾವಾಸ್ಯೆ ಇತ್ತಲ್ಲ, ಸೊ ಹಬ್ಬದ ಹಿಂದಿನ ದಿನ ಅಮಾವಾಸ್ಯೆ. ಸೊ ಪೂಜೆ ಎಲ್ಲ ಮುಗ್ದಿತ್ತು. ಸೊ ಹಾಗೇ ನಾಳೆ ಹಬ್ಬ ಇದೆ ಅಲ್ವಾ, ಸೊ ತಿಂಡಿ ಮಾಡ್ಕೊಬೇಕಿತ್ತು. ಸ್ವೀಟ್ ಮತ್ತು ಖಾರ ಎರಡೂ ಕೂಡ ಮಾಡ್ಕೊಬೇಕಿತ್ತು. ಸೊ ಸ್ವೀಟ್ ಬಂದ್ಬಿಟ್ಟು ಕರ್ಜಿಕಾಯಿ ಮಾಡೋಣ ಅಂತ ಹೇಳಿ ಹಿಟ್ಟು ಕಲಸಿಟ್ಟಿದ್ದಾರೆ ನಮ್ಮಮ್ಮ. ನೆಕ್ಸ್ಟ್ ಇಲ್ಲಿ ಏನೋ ನಿಪ್ಪಟ್ಟಿಗೆ ಅಂತ ಹೇಳಿ ಎಲ್ಲನೂ ಕಲಿಸ್ತಿದ್ದಾರೆ ಹಿಟ್ಟು. ಸೊ ನೋಡ್ತಿರ್ಬೋದು, ನಮ್ಮಮ್ಮ ನಿಪ್ಪಟ್ಟು ಚೆನ್ನಾಗಿ ಮಾಡ್ತಾರೆ, ಕರ್ಜಿಕಾಯಿನೂ ತುಂಬಾ ಚೆನ್ನಾಗಿ ಮಾಡ್ತಾರೆ, ಎರಡೂ ಕೂಡ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ನಿಪ್ಪಟ್ಟಿಗೆ ಇವಾಗ ಕಲಸಿಡ್ತಿದ್ದಾರೆ. ಕರ್ಜಿಕಾಯಿದು ಫಸ್ಟ್ ಕಲಸಿಟ್ಟು ನೆಕ್ಸ್ಟು ಎರಡು ಸ್ವಲ್ಪ ಹೊತ್ತು ಹಾಗೇ ಇಟ್ಟರೆ, ಏನೋ ನೆನೆದ್ರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹಂಗೆ ಇಟ್ಟರು. ನೆಕ್ಸ್ಟ್ ಇಲ್ಲಿ ಕಾಯಿನ ತುರಿದಿಟ್ಟಿದ್ದಾರೆ ಇಳಿಕೆ ಮನೇಲಿ. ಇದೇನಕ್ಕೆ ಅಂತ ಹೇಳಿದರೆ ಕರ್ಜಿಕಾಯಿದು ಒಳಗಡೆ ಸೂಸ್ಲು ಅಂತ ಹೇಳ್ತಾರೆ ಅದನ್ನು ನಮ್ಮ ಕಡೆ. ಸೊ ಅದನ್ನು ಮಾಡೋದಕ್ಕೆ ಅಂತ ಹೇಳಿ ಇಟ್ಟಿದ್ದಾರೆ. ಸೊ ನೋಡ್ತಿರ್ಬೋದು, ನಿಪ್ಪಟ್ಟು ಹಿಟ್ಟು ಕಲಸಿ ರೆಡಿ ಮಾಡಾಯಿತು. ಇದಕ್ಕೆ ಏನೇನೋ ಹಾಕ್ತಾರೆ ಅಮ್ಮ, ಮೆಣಸೆ ಹಣ್ಣು ಮತ್ತು ಏನೇನೋ ಎಳ್ಳು ಏನೇನೋ ಹಾಕ್ತಾರೆ ಗೊತ್ತಿಲ್ಲ. ನೆಕ್ಸ್ಟ್ ಇದು ಏನು ಕರ್ಜಿಕಾಯಿಗೆ ಅಂತ ಹೇಳಿದ್ನಲ್ಲ, ಅದು ಹಿಟ್ಟದು ಮೈದಾ ಏನೋ ಹಾಕಿ ಕಲಸಿಟ್ಟಿದ್ದಾರೆ. ನೆಕ್ಸ್ಟ್ ಪಾಪುದು ಸ್ನಾನ ಎಲ್ಲ ತಿಂಡಿ ಎಲ್ಲ ಮುಗಿಸಾಯಿತು. ಸೊ ಅವಳು ಆಟ ಆಡ್ತಿದ್ಲು. ಹಾಗೆಯೇ ನಾನು ನಿಮಗೆ ಬರ್ಡೇಗೆ ಪಾಪುಗೆ ನಾನು ಕೊಟ್ಟು ಸಿಲ್ವರ್ದು ಬೆಳ್ಳಿದು ಸರದು ಡಿಸೈನ್ ನಿಮಗೆ ತೋರಿಸಿರ್ಲಿಲ್ಲ ಅಲ್ಲ, ಸೊ ಹಾಗಾಗಿ ತೋರಿಸ್ತೀನಿ ಇವಾಗ. ಸೊ ನೋಡ್ತಿರ್ಬೋದು, ಈ ಥರದ್ದು ನಾನು ಇವಳ ಬರ್ಡೇಗೆ ಗಿಫ್ಟ್ ಮಾಡಿದ್ದು. ಗಿಫ್ಟಲ್ಲಿ ಇದು ಒಂದು ಅಂತ ಹೇಳ್ಬೋದು. ಇಯರಿಂಗ್ ಮತ್ತು ಇದು ಕಿವಿಗೆ ಇಯರ್ ರಿಂಗ್, ಅದನ್ನು ಇವಳಿಗೆ ಗಿಫ್ಟ್ ಮಾಡಿದೆ ಸಿಲ್ವರ್ದೆ. ಜೊತೆಗೆ ಇದೊಂದು ಬೆಳ್ಳಿದು ಸರ ಗಿಫ್ಟ್ ಮಾಡಿದೆ. ಸೊ ಹಾಗೆ ತೋರಿಸ್ದೆ. ನೆಕ್ ನೆಕ್ಸ್ಟ್ ಇಲ್ಲಿ ನೋಡ್ತಿರ್ಬೋದು ಸ್ವಿಂಗ್. ಸೊ ಊರಲ್ಲೇ ಮಾರ್ಕೊಂಡು ಬಂದಿದ್ದರು, ಒಂದು ದೊಡ್ಡ ಟೆಂಪೋದಲ್ಲಿ ಹಾಕ್ಕೊಂಡು ಬಂದಿದ್ದರು, ತುಂಬಾ ಇತ್ತು. ಸೊ ಅದರಲ್ಲಿ ನೋಡೋಣ ತಗೊಳ್ಳೋಣ ಅಂತ ಹೇಳಿ ತಗೊತಿದ್ವಿ. ತುಂಬ ವರ್ಷದ ಕನಸು ಅಂತಲೇ ಹೇಳ್ಬೋದು ಇದು. ಏಕೆಂದರೆ ಇದು ತಗೋಬೇಕು ಅಂತ ತುಂಬ ವರ್ಷಗಳಿಂದ ಆಸೆ ಇತ್ತು, ಬಟ್ ಇವಾಗ ಫೈನಲ್ ಆಗ್ತಿದೆ ಅಂತ ಹೇಳ್ಬೋದು. ಸೊ ಅಮ್ಮನೂರಿಗೊಂದು ಎರಡು ನೋಡ್ತಿರ್ಬೋದು ನೀವು, ಎರಡು ಅಂದರೆ ನನ್ನ ಹಸ್ಬೆಂಡ್ ಊರಿಗೊಂದು ಅಮ್ಮನೂರಿಗೊಂದು ಬೇಕಿತ್ತು. ಸೊ ಎರಡು ತಗೊಳ್ಳೋಣ ಅಂತ ಹೇಳಿ ತಗೊಂಡ್ವಿ. ಸೊ ನೋಡ್ತಿರ್ಬೋದು, ಫೈನಲಿ ಒಂದು ಹಾಕಿದ್ದೀವಿ ಅಮ್ಮನ ಮನೇಲಿ. ಮತ್ತು ಹಿಂದೆ ಇರೋದು ನನ್ನ ಹಸ್ಬೆಂಡ್ ಊರಿಗೆ, ಅಲ್ಲಿಗೆ ತಗೊಂಡೋಗೋಣ ಅಂತ ಹೇಳಿ ತಗೊಟ್ರು ಅಮ್ಮನೇ. ಸೊ ನೆಕ್ಸ್ಟ್ ಇಲ್ಲಿ ಎಲ್ಲ ರೆಡಿ ಆಗಿತ್ತಲ್ಲ, ಅದನ್ನು ಒತ್ಬಿಡೋಣ ಅಂತ ಹೇಳಿ ಫಸ್ಟ್ ಸ್ವೀಟ್ ಮಾಡಿಬಿಡೋಣ ಅಂತ ಹೇಳಿ ಕರ್ಜಿಕಾಯಿ ಮಾಡ್ತಿದ್ವಿ. ನಾನು ಒತ್ತು ಕೊಡ್ತಿದ್ದೆ, ಅಮ್ಮ ಆ ಥರ ಒಳಗಡೆ ಹಾಕಿ ಕರ್ಜಿಕಾಯಿನ ರೆಡಿ ಮಾಡ್ತಿದ್ರು. ಪಾಪು ಈ ಥರ ಮಾಡಿಕೊಡ್ತೀನಿ ಅಂತ ಹೇಳಿದ್ಲು, ಬೇಡ ಅಂತ ಹೇಳಿದ್ಲೆ ಹೇಳಿದ್ರೆ ಅಳ್ತಾಳೆ. ಸೊ ಪರವಾಗಿಲ್ಲ ಏನೋ ಮಾಡು ಅಂತ ಹೇಳಿ ಬಿಟ್ವಿ. ಸೊ ಹಂಗೆ ಮಾಡ್ತಿದ್ಲು. ಸೊ ಏನು ತಟ್ತಿದ್ಲು, ಉಂಡೆಗಳು ಮಾಡಿದ್ವಲ್ಲ ಅದನ್ನು ತಟ್ಟಿ ತಟ್ಟಿ ಹಸಿಟ್ಟಿಗೆ ಹಾಕಿ ಕೊಡ್ತಿದ್ಲು. ಸೊ ನಮ್ಮಮ್ಮ ಇದನ್ನು ಕರ್ಜಿಕಾಯಿನ ಆ ಥರ ಒಳಗಡೆ ಫಿಲ್ ಮಾಡಿ ಆ ಥರ ಕ್ಲೋಸ್ ಮಾಡಿ ಹಾಕಿ ರೆಡಿ ಮಾಡ್ತಿದ್ರು. ಸೊ ಇದು ನಮ್ಮ ದೀಪಾವಳಿ ಹಬ್ಬದ ಸ್ವೀಟ್ ಅಂತ, ಹಬ್ಬಕ್ಕೆ ಅಂತ ಹೇಳಿ ನಾವು ಮಾಡ್ತಿರೋ ಸ್ವೀಟ್ ಅಂತ ಹೇಳ್ಬೋದು. ಫಸ್ಟ್ ಕರ್ಜಿಕಾಯಿ, ನೆಕ್ಸ್ಟ್ ನಿಪ್ಪಟ್ಟು ಮಾಡ್ತೀವಿ ನಾವು. ಅಂದರೆ ಒತ್ಬಿಟ್ಟು ಬೇಯಿಸೋದು, ಅದನ್ನು ಕೂಡ ಅಮ್ಮ ಕಲಿಸಿಟ್ಟಿದ್ದಾರೆ, ನಾನು ನಿಮಗೆ ತೋರಿಸ್ದೆ. ಸೊ ತುಂಬಾ ಚೆನ್ನಾಗಿ ಮಾಡ್ತಾರೆ ಅಮ್ಮ. ತುಂಬ ಅಂದರೆ ಜಾಸ್ತಿ ನಾವು ಅಂದರೆ ಕರ್ಜಿಕಾಯಿ ಇದು ಸೂಸಲು ಒಳಗಡೆ ಒಬ್ಬೊಬ್ಬರು ಬೆಲ್ಲ ಹಾಕ್ತಾರೆ, ಬೆಲ್ಲ ಹಾಕಿದ್ರೆ ನಮಗೆ ಇಷ್ಟ ಆಗೋಲ್ಲ. ಅಮ್ಮ ಸಕ್ಕರೆನೇ ಹಾಕೋದು, ಸಕ್ಕರೆ ಫುಲ್ ಹಾಕಿ ಮಾಡ್ತಾರೆ. ಸಕ್ಕರೆ ಹಾಕಿದ್ರೆ ಒಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ಸಕ್ಕರೆ ಹಾಕಿ ಮಾಡ್ತಾರೆ. ನೋ ತೋರಿಸ್ತೀನಿ ಮುಂದೆ ನಿಮಗೆ, ಬೇಯಿಸಿ ಎಲ್ಲ ಆದಮೇಲೆ ತೋರಿಸ್ತೀನಿ. ಸೊ ಪಾಪು ಈ ಥರ ಮಾಡಿ ಮಾಡಿ ಕೊಡ್ತಿದ್ಲು. ಸೊ ನೆಕ್ಸ್ಟು ನೋಡ್ತಿರ್ಬೋದು, ಫೈನಲಿ ಕರ್ಜಿಕಾಯಿ ಎಲ್ಲ ಈ ಥರ ಮಾಡಿ ರೆಡಿ ಮಾಡಿ ಇಟ್ಟಾಯಿತು. ಇನ್ನು ಬೇಯಿಸಬೇಕು. ಇದು ಒಂದೆರಡು ಹಾಗೇ ಸೂಸ್ಲು ಮಿಕ್ಕಲಿಲ್ಲ, ಹಾಗೇ ಪೂರಿ ಥರ ಹಾಗೆ ಒತ್ತಿಟ್ವಿ. ಸೊ ಇದೆಲ್ಲ ರೆಡಿ ಆಯಿತು, ಅದನ್ನು ಬೇಯಿಸ್ತಿದ್ರು ಅಮ್ಮ. ನೆಕ್ಸ್ಟ್ ಕರ್ಜಿಕಾಯಿ ಎಲ್ಲ ಬೇಯಿಸಿ ಎಲ್ಲ ರೆಡಿ ಆಯಿತು. ನೆಕ್ಸ್ಟ್ ಇಲ್ಲಿ ನಿಪ್ಪಟ್ಟು ಬೇಯಿಸ್ತಿದ್ರು ಅಮ್ಮ, ನಾನು ಒತ್ತು ಕೊಡ್ತಿದ್ದೆ. ಸೊ ನಮ್ಮಮ್ಮ ಬೇಯಿಸ್ತಾಯಿದ್ರು. ಸೊ ಈ ಥರ ಸ್ಟವ್ ಆದ್ರೇ ಬೇಗ ಆಗುತ್ತೆ ಅಂತ ಹೇಳಿ ಇದರಲ್ಲೇ ಬೇಗ ಕ್ವಿಕ್ಕಾಗಿ ಮಾಡೋದು ನಾವು ಈ ಥರ ತಿಂಡಿಗಳನ್ನ ಅಂತ ಹೇಳ್ಬೋದು. ಸೊ ಫ್ರೆಂಡ್ಸ್ ನೋಡ್ತಿರ್ಬೋದು, ನಿಪ್ಪಟ್ಟು ಮತ್ತು ಕರ್ಜಿಕಾಯಿನೂ ನೋಡ್ತಿರ್ಬೋದು, ಫೈನಲಿ ರೆಡಿ ಆಯಿತು. ಕಲರ್ಫುಲ್ ಆಗಿದೆ, ಟೇಸ್ಟ್ ವೈಸು ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ ನಮ್ಮಮ್ಮ ಮಾಡೋದು. ಸೊ ಫ್ರೆಂಡ್ಸ್, ಈ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. I hope ಈ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತಾ, ಇನ್ನು ನಾನು ನಿಮಗೆ ನೆಕ್ಸ್ಟ್ ವ್ಲಾಗಲ್ಲಿ ಅಂದರೆ ದೀಪಾವಳಿ ಹಬ್ಬದ ದಿನ ವ್ಲಾಗಲ್ಲಿ ಅಂದರೆ ನಾವು ಹೇಗೆ ಹಬ್ಬ ಸೆಲೆಬ್ರೇಷನ್ ಮಾಡ್ತೀವಿ ದೀಪಾವಳಿ ಹಬ್ಬ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವ್ಲಾಗ್ಸ್ನ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ, ಸಪೋರ್ಟ್ ಮಾಡ್ತೀರಿ ಅಂತ ಕೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.